ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾವು ನವರಾತ್ರಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಯಾವ ರೀತಿ ಮಾಡ್ಕೋಬೇಕು, ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ನಮಗೆ ಸಿಗುವಂತಹ ಲಾಭಗಳೇನು, ನಮ್ಮಲ್ಲಿರುವಂತಹ ಕೆಟ್ಟ ಒಂದು ಶಕ್ತಿ ಯಾವ ರೀತಿ ನಾಶ ಆಗತ್ತೆ, ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಖಂಡಿತ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ತುಂಬಾ ಇನ್ಫಾರ್ಮೇಷನ್ ವೀಡಿಯೋಗಳಿದೆ, ಖಂಡಿತ ಹೋಗಿ ಚೆಕ್ ಮಾಡಿ. ಎಲ್ಲ ಇನ್ಫಾರ್ಮೇಷನ್ ವೀಡಿಯೋಗಳು ಕೂಡ ನಿಮಗೆ ಖಂಡಿತ ಸಿಗತ್ತೆ. ಬನ್ನಿ ವಿಡಿಯೋ ನೋಡ್ತಾ ಹೋಗೋಣ. ನಿಂಬೆಹಣ್ಣಿನ ದೀಪಾರಾಧನೆಯನ್ನು ನಾವು ಇವಾಗ ನವರಾತ್ರಿಯ ಒಂದು ಸಮಯದಲ್ಲಿ ಅಂದರೆ ಒಂಬತ್ತು ದಿವಸ ಏನು ಪೂಜೆನ ಮಾಡ್ತೀವಿ, ಈ ಒಂದು ಒಂಬತ್ತು ದಿವಸ ಪೂಜೆಯಲ್ಲಿ ದೀಪಾರಾಧನೆಯನ್ನು ಅಂದರೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ನಮಗೆ ತುಂಬಾ ಒಂದು ಒಳ್ಳೆಯ ಫಲವನ್ನು ನಾವು ಪಡ್ಕೋಬೋದು, ಫಲವನ್ನು ಸಿದ್ಧಿಸ್ಕೋಬೋದು ಅಂತ ಹೇಳ್ತೀವಿ. ಯಾವುದೇ ಒಂದು ದೋಷ ಇದ್ದರೂ ಕೂಡ, ಗಂಡ ಹೆಂಡತಿಯ ಒಂದು ಜಗಳ ಸ ಒಂದು ವಿರಸ ಇದ್ದರೂ ಕೂಡ ಇದರಿಂದ ಒಳ್ಳೆಯದಾಗತ್ತೆ. ಕಾಳಸರ್ಪ ದೋಷ ಅಂತ ಹೇಳ್ತೀವಿ. ಕಾಳಸರ್ಪ ದೋಷ ಇತ್ತು ಅಂತ ಹೇಳಿದ್ರೆ ನಮ್ಮ ಜೀವನ ಏಳಿಗೆನೇ ಆಗೋದಿಲ್ಲ. ತುಂಬ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ, ನಾವು ಮೇಲೆ ಎದ್ದ ಹಾಗೆ ಅದು ತುಳಿತಾ ಹೋಗುತ್ತೆ, ನಮ್ಮನ್ನು ಮಣ್ಣು ಮುಗಿಸ್ತಾ ಹೋಗುತ್ತೆ ಕಾಳಸರ್ಪ ದೋಷ. ಅದ್ರ ಬಗ್ಗೆ ಖಂಡಿತವಾಗಿ ಒಂದು ಸಲ ವೀಡಿಯೋನ ಕಂಟಿನ್ಯೂ ಅಂದರೆ ವೀಡಿಯೋನ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಕಾಳಸರ್ಪ ದೋಷ ತುಂಬಾ ಒಂದು ದೋಷಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದೇ ಕಾಳಸರ್ಪದೋಷ. ಹಾಗಾಗಿ ಆ ದೋಷವನ್ನು ನಾವು ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಆ ದೋಷ ನಮ್ಮಿಂದ ದೂರ ಆಗಬೇಕು ಅಂತ ಹೇಳಿದ್ರೆ, ನಾವು ಚಾಮುಂಡೇಶ್ವರಿಗೆ, ದುರ್ಗಾ ಮಾತೆಗೆ ನಾವು ಒಂದು ನಿಂಬೆಹಣ್ಣಿನ ಹಾರವನ್ನು ಸಾರಿ ನಿಂಬೆಹಣ್ಣಿನ ಹಾರನೂ ಕೂಡ ಮಾಡಬೇಕು. ಹಾಗೆ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನು ಕೂಡ ಮಾಡಬೇಕು. ನಿಂಬೆಹಣ್ಣಿನ ಹಾರ ಎಷ್ಟು ಮುಖ್ಯನೋ ಹಾಗೆ ನಿಂಬೆಹಣ್ಣಿನ ದೀಪನೂ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ನಾವು ಆರಾಧನೆ ಮಾಡಿದ್ದೇ ಆಗಿದ್ದಲ್ಲಿ ಈ ಒಂದು ಕಾಳಸರ್ಪ ದೋಷನೂ ಕೂಡ ನಾವು ದೂರನ ಮಾಡ್ಕೋಬೋದು. ಹಾಗೆ ನಮ್ಮ ಮನೆಯಲ್ಲಿರ್ತಕ್ಕಂಥ ವಾಸ್ತು ದೋಷವನ್ನು ಕೂಡ ನಾವು ದೂರ ಮಾಡ್ಕೋಬೋದು. ಇದನ್ನು ದೇವಿಗೆ ದೇವಸ್ಥಾನದಲ್ಲಿ ಹೋಗಿ ದೇವಿಗೆ ನಾವು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬಾ ಒಳಿತಾಗತ್ತೆ. ನಿಮ್ಮ ಊರಿನಲ್ಲಿರುವಂಥ ಗ್ರಾಮ ದೇವತೆಗೆ ಹೋಗಿ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಜೀವನದಲ್ಲಿ ಸಕಲ ಸಂಪತ್ತು ನೀವು ಪಡ್ಕೊಳ್ತೀರಾ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಲ್ಲಿರುವಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಅಂಶ ಅಂತ ಇದನ್ನು ಕೆಟ್ಟದಕ್ಕೂ ಕೂಡ ಬಳಸ್ತಾರೆ, ಒಳ್ಳೆಯದಕ್ಕೂ ಕೂಡ ಬಳಸ್ತಾರೆ. ಇದನ್ನು ಒಳ್ಳೆಯದನ್ನು ಯಾವ ರೀತಿ ನಾವು ಪಡ್ಕೋಬೋದು ಅನ್ನೋದನ್ನು ನಾನು ಹೇಳ್ತೀನಿ. ಡೈಲಿ ಸ್ನಾನ ಮಾಡಬೇಕಾದ್ರೆ ಒಂದೇ ಒಂದು ಹನಿ ನಿಂಬೆಹಣ್ಣನ್ನು ಹಾಕ್ಕೊಂಡು, ನಿಂಬೆ ಹನಿನ ಹಾಕ್ಕೊಂಡು ನೀವು ಸ್ನಾನ ಮಾಡ್ಕೊಂಡು ಬನ್ನಿ. ನಿಮ್ಮ ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಇದು ನಾನು ಲೈವ್ ಮಾಡಬೇಕಾದ್ರೆ ಒಬ್ಬರು ಹೇಳಿದ್ರು, ತುಂಬಾ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಎಷ್ಟೇ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ, ಎಷ್ಟೇ ಒಂದು ಮನಸ್ಥಿತಿ ಸರಿಯಲ್ಲದೆ ಇದ್ದರೂ ಕೂಡ ನಮ್ಮ ಕೆಲಸಗಳೆಲ್ಲನೂ ಕೂಡ ಏನೋ ಅರ್ಧಂಬರ್ಧ ಕೆಲಸಗಳಾಗ್ತಾಯಿದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನೋರು ಕೂಡ ಈ ಒಂದು ತಂತ್ರನ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಿಂಬೆಹಣ್ಣಿನ ದೀಪಾರಾಧನೆಯೂ ಕೂಡ ಅಷ್ಟೇ, ಈ ನವರಾತ್ರಿ ಟೈಮಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದ್ರಿಂದ ಒಂದು ಒಳ್ಳೆಯ ಸಿದ್ಧಿ ನಿಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಮನೆಯಲ್ಲಿನ ಕೂಡ ನೀವು ಘಟಸ್ಥಾಪನೆಯನ್ನು ಮಾಡಿದ್ದೀರಿ ಅಂತ ಹೇಳಿದ್ರೆ ನಿಂಬೆಹಣ್ಣಿನ ದೀಪವನ್ನು ಕೂಡ ಬೆಳಗ್ಬೋದು. ಇಲ್ಲ ದೇವಸ್ಥಾನದಲ್ಲೂ ಕೂಡ ನಿಂಬೆಹಣ್ಣಿನ ದೀಪವನ್ನು ನೀವು ಗ್ರಾಮ ದೇವತೆಗೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು. ನೀವು ನವರಾತ್ರಿ ಬಿಟ್ಟು ಬೇರೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ನೀವು ಐದು ಮಂಗಳವಾರ ಇಲ್ಲ ಐದು ಶುಕ್ರವಾರ ನೀವು ಈ ಒಂದು ವ್ರತವನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇವು ನವರಾತ್ರಿ ಆಗಿರೋದ್ರಿಂದ ನೀವು ಒಂಬತ್ತು ದಿವಸದಲ್ಲಿ ಐದು ದಿವಸ ಇಲ್ಲ ಮೂರು ದಿವಸ ಕೂಡ ನೀವು ಮಾಡ್ಕೋಬೋದು. ಇಲ್ಲ ಒಂಬತ್ತು ದಿವಸ ಮಾಡ್ತೀನಿ ಅನ್ನೋರು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಒಂದನೇ ದಿವಸ ಒಂದು ನಿಂಬೆಹಣ್ಣು ತೊಗೋಬೇಕು, ಎರಡನೇ ದಿವಸ ಎರಡು ನಿಂಬೆಹಣ್ಣು ತೊಗೋಬೇಕು. ಒಂದು ನಿಂಬೆಹಣ್ಣಿಗೆ ಎರಡು ದೀಪ ಆಗುತ್ತೆ, ಎರಡು ನಿಂಬೆಹಣ್ಣಿಗೆ ನಾಲ್ಕು ದೀಪ ಆಗುತ್ತೆ. ಈ ಥರ ಹೆಚ್ಚಿಗೆ ಹಾಕಂತ ಹೋಗುತ್ತೆ. ಹಾಗಾಗಿ ಒಂಬತ್ತೆರಡಲ ಹದಿನೆಂಟು ದೀಪ ಆಗುತ್ತೆ. ಹದಿನೆಂಟು ದೀಪವನ್ನು ಕೂಡ ನೀವು ನವರಾತ್ರಿ ಹಬ್ಬದ ದಿವಸ ದೇವಿಗೆ ಬೆಳಗಿದ್ದೇ ಆಗಿದ್ದಲ್ಲಿ ನಿಮ್ಮ ಸಕಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಇದು ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಜೀವನದಲ್ಲಿ ಏಳಿಗೆಯನ್ನು ಸಾಧಿಸ್ಕೋಬೇಕು, ನಾವೇನಾದರೂ ಅಂದ್ಕೊಂಡಿದ್ದು ಆಗಬೇಕು ಅಂತ ಹೇಳಿದ್ರೆ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ ಖಂಡಿತ ಒಳಿತನ್ನು ಪಡ್ಕೊಳ್ತೀರಾ. ಹಾಗೆ ಒಂದು ಒಳ್ಳೆಯ ಒಂದು ಜೀವನ ನಿಮ್ಮದಾಗತ್ತೆ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಲ್ಲಿ ಇರುವಂತಹ ಶಕ್ತಿ ಅಷ್ಟೊಂದು ಪವಿತ್ರವಾಗಿರ್ತಕ್ಕಂಥದ್ದು, ಅಷ್ಟೊಂದು ಅಗಾಧವಾಗಿರ್ತಕ್ಕಂಥದ್ದು, ಅಷ್ಟೊಂದು ಶಕ್ತಿಶಾಲಿಯಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ನಿಂಬೆಹಣ್ಣನ್ನು ನಾವು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬ ಶ್ರದ್ಧಾ ಭಕ್ತಿಯಿಂದ ಮನಸ್ಸಲ್ಲಿ ಇರುವಂತಹ ಕೋರಿಕೆಗಳೆಲ್ಲನೂ ಕೂಡ ದೇವರ ಮುಂದೆ ಇಟ್ಟು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು. ತುಂಬಾ ಒಳಿತನ್ನು ಕಾಣ್ತೀರ, ಹಾಗೆ ಜೀವನದಲ್ಲಿ ಯಶಸ್ಸನ್ನು ಕೂಡ ನೀವು ಕಾಣ್ತೀರ. ಮಕ್ಕಳು ಓದಲ್ಲ, ಹಠ ಹಿಡಿತಾರೆ, ಅಂದ ರಚ್ಚನ್ನು ಹಿಡಿತಾರೆ ಅಂತ ಹೇಳೋ ಅಂತಹ ಮಕ್ಕಳು ಕೂಟಗೂ ಕೂಡ ಮಕ್ಕಳ ಹತ್ರನೂ ಕೂಡ ನೀವು ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಬೆಳಗಿಸಿ ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳ ಏಳಿಗೆ ಕೂಡ ಒಂದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನೀವು ಏನು ಬನ್ನಿ ಮರದ ಬನ್ನಿ ಕಾಳಮ್ಮ ಅಂತ ಹೇಳ್ತೀವಿ. ಊರು ಊರಲ್ಲೆಲ್ಲ ದೇವಸ್ಥಾನದ ಊರಿಂದ ಹೊರಗಡೆ ಒಂದು ಬನ್ನಿ ಮರಕ್ಕೆ ಬನ್ನಿ ಕಾಳೇಶ್ವರಿ ಅಂತ ಹೇಳಿ ಕರಿತೀವಿ. ಆ ಬನ್ನಿ ಕಾಳಮ್ಮಂಗೆ ನೀವು ಡೈಲಿ ಮಕ್ಕಳ ಹತ್ರ ನಮ್ಮ ಮೂರು ದಿವಸ ಆಗಿರ್ಬೋದು, ಇಲ್ಲಿ ಲಾಸ್ಟಲ್ಲಿ ಒಂದು ದಿವಸನಾದರೂ ಆಗಿರ್ಬೋದು, ನೀವು ಬ ಒಂದು ದೀಪಾರಾಧನೆಯನ್ನು ಮಾಡಿಸಿ ನೋಡಿ. ಆ ಬನ್ನಿ ಕಾಳಮ್ಮ ನಿಮಗೆ ತುಂಬಾ ಒಳ್ಳೇದು ಮಾಡ್ತಾರೆ. ಹಾಗೆ ಬನ್ನಿ ಮರದ ಹತ್ರನೂ ಕೂಡ ಅಷ್ಟೇ, ನೀವು ಕೂಡ ಬೆಳಗ್ಗೆ ಪೂಜೆಗೆ ಹೋದವರು ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಊರಿನ ಗ್ರಾಮ ದೇವತೆಗೂ ಕೂಡ ಈ ನವರಾತ್ರಿ ಹಬ್ಬದಲ್ಲಿ ಒಂದು ದಿನನಾದರೂ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಒಂಬತ್ತು ದಿವಸ ಮಾಡ್ತೀನಿ ಅನ್ನೋರು ಒಂಬತ್ತು ದಿವಸನೂ ಕೂಡ ಮಾಡ್ಬೋದು, ಐದು ದಿವಸ ಮಾಡ್ತೀನಿ ಅನ್ನೋರು ಐದು ದಿವಸ ಕೂಡ ಮಾಡ್ಬೋದು. ಇಲ್ಲ ನನಗೆ ಆಗೋದೇ ಇಲ್ಲ, ಒಂದು ದಿವಸ ನಾನು ದೇವಸ್ಥಾನಕ್ಕೆ ಹೋದಾಗ ಮಾಡಿಬರ್ತೀನಿ ಅನ್ನೋರು ಮಂಗಳವಾರ ಇಲ್ಲ ಶುಕ್ರವಾರ ಮಾಡ್ಬೋದು. ತುಂಬಾ ಒಳ್ಳೆಯದಾಗುತ್ತೆ, ತುಂಬ ಯಶಸ್ಸನ್ನು ನೀವು ಕಾಣ್ತೀರಾ. ಒಂದು ಒಳ್ಳೆಯ ಜೀವನದ ಫಲ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ವ, ಮಕ್ಕಳಲ್ಲಿ ಇರುವಂತಹ ಕಿರಿಕಿರಿ ಎಲ್ಲನೂ ಕೂಡ ಕಡಿಮೆ ಆಗಬೇಕು. ಮಕ್ಕಳು ಏನೋ ಒಂಥರ ಮನೇಲಿ ನೆಗೆಟಿವ್ ಆಗಿ ಇರ್ತಾರೆ, ನಾವೇನು ಹೇಳಿದ್ರು ಕೇಳಲ್ಲ, ಹಠ ಮಾಡ್ತಾರೆ.
ಅವ್ರದ್ದೇ ಅವ್ರದ್ದು ನಡಿಬೇಕು, ತುಂಬಾ ಒಂದು ಇದು ಮಾಡ್ತಾರೆ ಅಂತ ಹೇಳೋವಂಥ ಮಕ್ಕಳಿಗೂ ಕೂಡ ಈ ನವರಾತ್ರಿ ಹಬ್ಬದಲ್ಲಿ, ಈ ನವರಾತ್ರಿಯ ವ್ರತದಲ್ಲಿ ಈ ಒಂದು ದಿವಸ ನಿಮ್ಮ ಬನ್ನಿಕಾಳೇಶ್ವರಿ ಅಥವಾ ಊರಿನ ಗ್ರಾಮ ದೇವತೆಗೆ ನಿಂಬೆ ನಿಂಬ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ಕೊಂಡು ಬನ್ನಿ. ಖಂಡಿತ ನಿಮ್ಮ ಮಕ್ಕಳು ಹೇಳಿದ ಮಾತನ್ನು ಕೇಳ್ತಾರೆ, ಒಳ್ಳೆಯ ಒಂದು ಸಿದ್ಧಿಯನ್ನು ಫಲಿಸುತ್ತೆ ಅಂತ ಹೇಳ್ಬೋದು. ಅಷ್ಟು ಒಂದು ಪವಿತ್ರವಾಗಿರ್ತಕ್ಕಂಥದ್ದು, ಅಗಾಧ ಶಕ್ತಿ ಉಳ್ಳ ಅಂಥದ್ದಾಗಿರುತ್ತೆ ಈ ನಿಂಬೆಹಣ್ಣಿನ ದೀಪ. ತುಂಬಾ ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದು. ನಮ್ಮ ಸಂಕಲ್ಪಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಒಂದು ಉಪಾಯ ಅಂತಲೇ ಹೇಳ್ಬೋದು. ಆ ದೇವಿಗೆ ನಾವು ಪಾತ್ರರಾಗಬೇಕು, ಆ ದೇವಿಯ ಕೃಪೆಗೆ ನಾವು ಪಾತ್ರರಾಗಬೇಕು ಅಂತ ಹೇಳಿದ್ರೆ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ, ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಆ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.